ಮೇಷರಾಶಿಯವರು ಯಾರು ಧಾರ್ಮಿಕ ವಿಚಾರದಲ್ಲಿ, ಆಧ್ಯಾತ್ಮಿಕ ವಿಚಾರದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದೀರಿ ಅಂಥವರಿಗೆ ಶುಭ ಇದೆ. ಧರ್ಮ ನಮ್ಮನ್ನು ರಕ್ಷಣೆ ಮಾಡುತ್ತೆ ಅಂತಕ್ಕಂತಹ ಮಾತು ಸಾಬೀತಾಗುವಂಥದ್ದು. ನಾವು ಯಾವಾಗ ಸಮಾಜದಲ್ಲಿ ಸರಿಯಾದಂತಹ ರೀತಿಯಲ್ಲಿ ನಡ್ಕೊಳ್ತೀವೋ, ಬೇರೆಯವರಿಗೆ ಒಳಿತನ್ನು ಬಯಸ್ತೀವೋ, ಬೇರೆಯವರಿಗೆ ಒಳ್ಳೆಯವರಾಗಿ ನಾವಿರ್ತೀವೋ, ಆಗ ಬೇರೆಯವರು ನಮ್ಮನ್ನು ರಕ್ಷಣೆ ಮಾಡ್ತಾರೆ, ಧರ್ಮ ನಮ್ಮನ್ನು ರಕ್ಷಿಸುತ್ತೆ ಅಂತಕ್ಕಂತಹದ್ದು ನಿಮಗೆ ಗೊತ್ತಾಗಬೇಕು. ಆರ್ಥಿಕವಾಗಿ ಯಾವುದೇ ರೀತಿಯ ಸಮಸ್ಯೆಗಳಾಗಲಿ ಕೊರತೆ ಆಗಲಿ ಇಲ್ಲದೇ ಇರತಕ್ಕಂತಹ ದಿವಸ ಉತ್ತಮವಾದಂತಹ ಶಿಸ್ತನ್ನು ಬೆಳೆಸ್ಕೊಂಡ್ರೆ ಒಳ್ಳೆಯ ಅವಕಾಶಗಳು, ಬೆಲೆ ಇದೆಲ್ಲವೂ ಕೂಡ ಹೆಚ್ಚಾಗುವಂಥದ್ದಾಗತ್ತೆ. ಕಾನೂನಿನ ಚೌಕಟ್ಟಿನಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಹಿನ್ನಡೆ ಅಂತ ಹೇಳಿ ಅನುಭವಕ್ಕೆ ಬರುತ್ತೆ. ಯಾಕೆ ಅಂತಂದರೆ ಯಾವುದೇ ಕಪ್ಪು ಚುಕ್ಕೆ ನಮ್ಮ ಮೇಲೆ ಬರಬಾರದು ಅನ್ನುವಂತಹ ಒಳ್ಳೆಯ ಭಾವನೆಯಿಂದ ಪ್ರಾಮಾಣಿಕವಾಗಿ ಪ್ರಯತ್ನಗಳನ್ನು ಮಾಡ್ತಾ ಕಾನೂನಾತ್ಮಕವಾಗಿ ಯಾವುದೇ ಸಮಸ್ಯೆಗಳು ಬರದೇ ಇರುವ ಹಾಗೆ ನೋಡ್ಕೊಳ್ತಾ ಕೆಲಸ ಮಾಡ್ತಕ್ಕಂಥವ್ರು ಪ್ರಗತಿಯನ್ನು ಅಷ್ಟು ಸುಲಭವಾಗಿ ಕಾಣಲಿಕ್ಕೆ ಕಷ್ಟವಾದೀತು. ಆ ಅನುಭವ ನಿಮಗೆ ಈ ದಿವಸ ಆಗುವಂತಹದ್ದು. ಏಜೆಂಟ್ಸ್ಗಳಿಗೆ ಕಮಿಷನ್ ಮೂಲಕ ಲಾಭ ಹೆಚ್ಚಾಗುವಂಥದ್ದು. ಕಳ್ಳತನದ ಆಪಾದನೆ ನಿಮ್ಮ ಮೇಲೆ ಬರತಕ್ಕಂತಹ ಸೂಚನೆಗಳಿದೆ, ಸಾಧ್ಯತೆಗಳಿದೆ. ತುಂಬ ಜಾಗ್ರತೆಯಿಂದ ಇರಬೇಕಾದಂತಹದ್ದು. ರಾಜಕೀಯ ವ್ಯಕ್ತಿಗಳು ಗೌಪ್ಯವಾದಂತಹ ಸ್ಥಳದಲ್ಲಿ ತಮ್ಮ ಸಮಯವನ್ನು ಕಳೆಯುವಂಥದ್ದಿದೆ. ಬೆಟ್ಟದ ಮೇಲಿರ್ತಕ್ಕಂತಹ ದೇವಿಯನ್ನ ವಿಶೇಷವಾಗಿ ಪ್ರಾರ್ಥನೆ ಮಾಡಿ, ಅನುಕೂಲ ಇರತಕ್ಕಂಥವ್ರು ಕಾಲ್ನಡಿಗೆಯಲ್ಲಿ ದೇವಿಯ ದರ್ಶನಕ್ಕೆ ಹೋಗ್ತೀನಿ ಅಂತ ಹೇಳಿ ಅಂದುಕೊಳ್ಳಿ, ಅದನ್ನ ನಡೆಸಿ ಶುಭವಾಗಿ. ವೃಷಭ ರಾಶಿ ಅನಿರೀಕ್ಷಿತವಾದಂತಹ ಧನಲಾಭವನ್ನು ನೋಡಲಿಕ್ಕೆ ಈ ದಿವಸ ಅವಕಾಶಗಳಿರ್ತಕ್ಕಂಥದ್ದು. ವಿವಾಹದ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಗೊಂದಲ ಇರುತ್ತೆ, ಎಚ್ಚರಿಕೆಯನ್ನು ವಹಿಸಿ. ಯಾವತ್ತೂ ಕೂಡ ಗೊಂದಲವನ್ನು ಮಾಡಿಕೊಳ್ಳಬಾರದು. ಗೊಂದಲಗಳು ಏನೇ ಇರಲಿ ಅದನ್ನು ಬುದ್ಧಿವಂತಿಕೆಯಿಂದ ಪರಿಹರಿಸಿ ಅದರಲ್ಲಿ ಇರತಕ್ಕಂತಹ ಮೂಲ ಅಂಶವನ್ನ, ಸಾರಾಂಶವನ್ನ ತಿಳಿದು ನಿರ್ಧಾರವನ್ನ ಮಾಡಬೇಕಾಗತ್ತೆ. ಜನರ ಮಧ್ಯದಲ್ಲಿ ಸಮಾಜ ಸೇವೆಯನ್ನು ಮಾಡ್ತಕ್ಕಂತಹ ಯೋಗ ನಿಮ್ಮ ಪಾಲಿಗೆ ಬರ್ತಕ್ಕಂತಹದ್ದು. ಕಾರ್ಮಿಕ ವರ್ಗದವರಿಗೆ ಹಣದ ವಿಚಾರವಾಗಿ ಸ್ವಲ್ಪ ಮೋಸವಾಗ್ತಕ್ಕಂತಹ ಸಾಧ್ಯತೆಗಳಿರುತ್ತೆ. ನಿಮಗೆ ಇಷ್ಟು ಹಣವನ್ನು ಕೊಟ್ಟು ನಿಮ್ಮ ಕೆಲಸಕ್ಕೆ ಯಾರು ವ್ಯವಸ್ಥೆಯನ್ನು ಮಾಡಿರ್ತಾರೋ ಅವರು ಅದರ ಲಾಭವನ್ನು ಪಡ್ಕೊಳ್ತಕ್ಕಂಥದ್ದು, ಅಥವಾ ನಿಮಗೆ ಕೊಡಬೇಕಾದಂತಹ ಹಣಕ್ಕೂ ಕೂಡ ಒಂದಷ್ಟು ಮೋಸ ಆಗ್ತಕ್ಕಂಥದ್ದಾಗಬಹುದು. ನಾಯಕತ್ವ ಸ್ಥಾನ ಸಿಗುವಂತಹ ಸಾಧ್ಯತೆ ಹೆಚ್ಚಾಗಿ ಕಾಣ್ತಾ ಇದೆ. ವೈಯಕ್ತಿಕವಾದಂತಹ ವಿಚಾರಗಳನ್ನು ಹಂಚಿಕೊಳ್ಳೋದ್ರಿಂದ ಸ್ನೇಹಿತರ ಮಧ್ಯದಲ್ಲಿ ನಿಮಗೆ ಏನೋ ಒಂದು ರೀತಿಯ ಆನಂದ ಅಥವಾ ಖುಷಿ ಅಂತಕ್ಕಂಥದ್ದು ಸಿಕ್ಕತ್ತೆ. ಕಲಾವಿದರಿಗೆ ಉತ್ತಮವಾದಂತಹ ಪುರಸ್ಕಾರ, ನಿಮ್ಮ ವಿದ್ಯೆಗೆ, ನಿಮ್ಮಲ್ಲಿರ್ತಕ್ಕಂತಹ ಯಾವುದೋ ಒಂದು ವಿಶಿಷ್ಟವಾದಂತಹ ಶಕ್ತಿಗೆ ಹೆಚ್ಚಿನ ಗೌರವ ಸಿಕ್ಕುವಂಥದ್ದಾಗತ್ತೆ. ವೃತ್ತಿಯಲ್ಲಿ ಪ್ರಗತಿಯನ್ನ ಕಾಣ್ತೀರಿ. ರೇಣುಕಾದೇವಿಯನ್ನ ಪ್ರಾರ್ಥನೆ ಮಾಡಿ, ಶುಭವಾಗಿ. ಮಿಥುನ ರಾಶಿ, ಕಟ್ಟಡದ ಮಾಲೀಕರು ಎಚ್ಚರಿಕೆಯಿಂದ ಇರಬೇಕಾದಂತಹ ದಿವಸ. ಜವಾಬ್ದಾರಿಗಳನ್ನು ತುಂಬ ಜಾಣ್ಮೆಯಿಂದ ನೀವು ಬಗೆಹರಿಸ್ಕೊಳ್ಬೇಕು. ಯಾವ ಕರ್ತವ್ಯ ಇದೆ ಅದಕ್ಕೆ ಹೆಚ್ಚಿನ ಆದ್ಯತೆಯನ್ನ, ಹಾಗೆ ಬುದ್ಧಿವಂತಿಕೆಯಿಂದ ಅದನ್ನ ನೀವು ಕರ್ತವ್ಯ ಪ್ರಜ್ಞೆಯನ್ನ ಮರಿಬೇಕಾದಂಥದ್ದು. ಮಕ್ಕಳ ಬಗ್ಗೆ ಹೆಚ್ಚು ಗಮನವನ್ನು ಹರಿಸಿ. ಚಲನಚಿತ್ರ ನಿರ್ಮಾಪಕರಿಗೆ ಹೆಚ್ಚಿನ ಲಾಭ ಇದೆ, ಆದರೆ ಅಷ್ಟೇ ಅವಮಾನವೂ ಕೂಡ ಇರುತ್ತೆ. ದುಡ್ಡಿನ ಹಿಂದೆ ಹೋಗ್ತಕ್ಕಂಥವ್ರಿಗೆ ಮಾನ ಮರ್ಯಾದೆ ಅದರ ಪ್ರಶ್ನೆ ಹೆಚ್ಚು ಗಮನಕ್ಕೆ ಬರದೇ ಇರಬಹುದು. ಆದರೆ ಲಾಭ ಮತ್ತು ಅವಮಾನ ಎರಡೂ ಸಮವಾಗಿ ಕೆಲಸ ಮಾಡ್ತಕ್ಕಂಥದ್ದಾಗತ್ತೆ. ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಶುಭ ಫಲ ಇದೆ. ಮುದ್ರಣ ಕ್ಷೇತ್ರದಲ್ಲಿರ್ತಕ್ಕಂಥವ್ರು ನಷ್ಟವನ್ನು ಅನುಭವಿಸಬೇಕಾಗತ್ತೆ. ತೈಲ ವ್ಯಾಪಾರಿಗಳಿಗೆ ಶುಭ ಇದೆ, ಧನಲಾಭವೂ ಕೂಡ ಇರತಕ್ಕಂಥದ್ದು. ಕೈಗಾರಿಕೆ ಹಾಗೆ ಕಾರ್ಖಾನೆಗಳಲ್ಲಿ ಬೆಂಕಿಯ ಅವಘಡ ಸಂಭವಿಸ್ಬೋದು. ಕೆಲಸ ಮಾಡ್ತಕ್ಕಂಥವ್ರು ಎಚ್ಚರಿಕೆಯಿಂದ ಇರಬೇಕಾದಂಥದ್ದು. ಅಗ್ನಿದುರ್ಗೆಯನ್ನು ಪ್ರಾರ್ಥನೆ ಮಾಡಿ, ಶುಭವಾಗಿ. ಕರ್ಕಾಟಕ ರಾಶಿ, ಸ್ವಂತ ವ್ಯವಹಾರವನ್ನು ಮಾಡ್ತಕ್ಕಂಥವ್ರಿಗೆ ತುಂಬ ಅನುಕೂಲಕರವಾದಂತಹ ದಿವಸ ಇದು ಅಂತ ಹೇಳಿ ಹೇಳಬೇಕು. ತುಂಬ ಪರಿಶ್ರಮವನ್ನು ಪಡಬೇಕಾದಂತಹ ದಿವಸವಾಗಿರುತ್ತೆ. ಎಲ್ಲವೂ ಕೂಡ ಸುಮ್ಮನೆ ಕೂತು ಜಾಗಕ್ಕೆ ಬರುವಂಥದ್ದು ಇರೋದಿಲ್ಲ. ನಿಮ್ಮ ಕಷ್ಟ ಎಷ್ಟಿದೆಯೋ ಅದಕ್ಕೆ ತಕ್ಕ ಪ್ರತಿಫಲ ಸಿಕ್ಕುವಂಥದ್ದಾಗಿರುತ್ತೆ. ಮನೆಯನ್ನ ಬದಲಾವಣೆ ಮಾಡಬೇಕು, ಬಾಡಿಗೆ ಮನೆಗೋ ಅಥವಾ ಭೋಗ್ಯಕ್ಕೋ ಅಥವಾ ಹೊಸ ಮನೆಯನ್ನ ಕೊಂಡುಕೊಳ್ತಕ್ಕಂತಹದ್ದು, ಕಟ್ಟಿಸಿ ಮುಂದಕ್ಕೆ ಆ ಮನೆಗೆ ಹೋಗುವಂಥದ್ದು, ಇಂತಹ ವಿಚಾರಗಳಲ್ಲಿ ಒಂದಷ್ಟು ಉತ್ತಮವಾದಂತಹ ಮಾರ್ಗದರ್ಶನ ನಿಮಗೆ ಸಿಕ್ಕುವಂಥದ್ದಾಗತ್ತೆ. ಧಾರ್ಮಿಕ ವೃತ್ತಿ, ಧರ್ಮ ಮುಖಂಡರು, ಅರ್ಚಕರು, ಪುರೋಹಿತರು, ಜ್ಯೋತಿಷಿಗಳು, ಹೀಗೆ ಇಂಥವರಿಗೆ ವಿಶೇಷವಾಗಿ ಧನಲಾಭ ಆಗತಕ್ಕಂತಹ ದಿವಸ. ಸರ್ಕಾರಿ ನೌಕರರಿಗೆ ಒತ್ತಡ ಹೆಚ್ಚಾಗ್ತಕ್ಕಂಥದ್ದು. ಸಾಹಿತ್ಯ ಸಂಗೀತ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ವಿಶೇಷವಾದಂತಹ ಗೌರವ ಮನ್ನಣೆ ಸಿಕ್ಕುವಂತಹ ದಿವಸ. ಹಿತಶತ್ರುಗಳ ಕಾಟ ಹೆಚ್ಚಾಗಬಹುದು. ಎಚ್ಚರಿಕೆಯನ್ನ, ಜಾಗ್ರತೆಯನ್ನ ಬಹಳ ವಿಶೇಷವಾಗಿ ನೋಡಿಕೊಳ್ಬೇಕಾದಂಥದ್ದಾಗತ್ತೆ. ಸುದರ್ಶನ ಮಹಾವಿಷ್ಣುವನ್ನ ಪ್ರಾರ್ಥನೆ ಮಾಡಿ, ಶುಭವಾಗಿ. ಸಿಂಹರಾಶಿ, ಖರ್ಚಿಗೆ ಕಡಿವಾಣವನ್ನು ಹಾಕಲೇಬೇಕಾದಂತಹ ಅನಿವಾರ್ಯತೆ ಈ ದಿವಸದಲ್ಲಿ ನಿಮಗೆ ಒದಗಿ ಬರಬಹುದು. ಸಾಮಾಜಿಕ ದೃಷ್ಟಿಯಲ್ಲಿ, ಸಮಾಜದ ಒಂದು ಲೆಕ್ಕದಲ್ಲಿ, ಸಾರ್ವಜನಿಕ ಕ್ಷೇತ್ರದಲ್ಲಿ ನಿಮಗೆ ವಿಶೇಷವಾದಂತಹ ಗೌರವ ಮಾನ್ಯತೆ ಸಿಕ್ಕುವಂಥದ್ದಾಗಬಹುದು.
ನಿರೀಕ್ಷಿತ ಬದಲಾವಣೆಗಳಾಗ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿರ್ತಕ್ಕಂಥದ್ದು. ವಿದ್ಯಾರ್ಥಿಗಳಿಗೆ ತಮ್ಮ ವಿದ್ಯಾಕ್ಷೇತ್ರದಲ್ಲಿ ಯಶಸ್ಸು ಸಿಕ್ಕುವಂತಹ ಸಾಧ್ಯತೆ ಹೆಚ್ಚಾಗಿರುವಂತಹದ್ದು. ವಿರೋಧಿಗಳಿಂದ ಕೆಲವು ಕೆಲಸಕ್ಕೆ ಅಡ್ಡಿಯಾಗತ್ತೆ, ಯಾವಾಗಲೂ ಅದು ಇರುವಂಥದ್ದೇ, ಆದರೆ ಅದು ಇವತ್ತು ಹೆಚ್ಚಿನ ಪ್ರಭಾವವನ್ನು ಬೀರ್ತಕ್ಕಂಥದ್ದು. ಬಹಳ ಜಾಣ್ಮೆಯಿಂದ ನಿಮಗಿರತಕ್ಕಂತಹ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋಕೆ ಹೋಗಿ, ಜೊತೆಗೆ ದ್ವೇಷ, ಕಾದಾಟ ಇತ್ಯಾದಿಗಳು ಬೇಡ ಅನ್ನುವಂತಹ ಅರ್ಥ. ಯಾವುದೇ ಗಲಾಟೆಗೆ ಅವಕಾಶವನ್ನು ಮಾಡಿಕೊಡಬೇಡಿ, ಸೋಲೋದು ನೀವೇ, ಹಾಗಾಗಿ ಆ ಎಚ್ಚರಿಕೆ ಇರಲಿ ಅಂತಕ್ಕಂಥದ್ದು. ತೆಂಗು ಬೆಳೆಗಾರರಿಗೆ, ಕಾರ್ಮಿಕರಿಗೆ ಲಾಭವಾಗ್ತಕ್ಕಂತಹ ವಿಶೇಷವಾದಂತಹ ದಿವಸ ಇದು. ಕಾಶಿ ಬಿಂದು ಮಾಧವ ದೇವರನ್ನ ಪ್ರಾರ್ಥನೆ ಮಾಡಿ ಶುಭವಾಗಿ. ಕನ್ಯಾ ರಾಶಿ, ಸರ್ಕಾರಿ ಕೆಲಸಗಳಲ್ಲಿ ಹಿನ್ನಡೆಯಾಗ್ತಕ್ಕಂತಹ ಸೂಚನೆ ಹೆಚ್ಚಾಗಿದೆ ಅಂತ ಅರ್ಥ. ತೈಲ ವ್ಯಾಪಾರಿಗಳಿಗೆ ಉತ್ತಮವಾದಂತಹ ಲಾಭ ಸಿಕ್ಕುವಂತಹದ್ದು. ಹಳೆಯ ನಿಯಮಗಳಿಗೆ ಅನುಸಾರವಾಗಿ ನಿಮ್ಮ ವ್ಯಾಪಾರದಲ್ಲಿ ನೀವು ಮುಂದುವರಿಯಬಹುದು. ಹಿಂದಿನ ನಿಯಮಗಳೇ ನಿಮಗೆ ಅನುಕೂಲಕರವಾಗಿ ಇರ್ತಕ್ಕಂಥದ್ದಾಗತ್ತೆ. ಹೊಸ ನಿಯಮಗಳನ್ನು ನೀವು ಅನ್ವಯಿಸದೆ ವ್ಯಾಪಾರವನ್ನು ಮಾಡ್ತಾ ಇದ್ರೆ ಅಲ್ಲಿ ಏನೋ ಬದಲಾವಣೆಗಳು ಅಥವಾ ಕಾನೂನಿನ ಒಂದು ಚೌಕಟ್ಟಿನಲ್ಲಿ ಅದು ಒಳಪಟ್ಟಿಲ್ಲ ಅಂತಕ್ಕಂಥದ್ದು, ಹೀಗೆಲ್ಲ ಗೊಂದಲಗಳಾಗಬಹುದು. ಸರಿಯಾದಂತಹ ರೀತಿಯಲ್ಲಿ ಗೊಂದಲಗಳನ್ನು ತಿಳಿ ಮಾಡಿಕೊಂಡು ಮುಂದುವರಿತಕ್ಕಂಥದ್ದು ಬಹಳ ಒಳ್ಳೆಯದಾಗಿರುತ್ತೆ. ಲೇವಾದೇವಿ ವ್ಯವಹಾರ ಮಾಡ್ತಕ್ಕಂಥವ್ರಿಗೆ ವಿಶೇಷವಾದಂತಹ ಲಾಭ ಇರುವಂಥದ್ದಾಗತ್ತೆ. ಮಕ್ಕಳ ಭವಿಷ್ಯದ ಬಗ್ಗೆ ಹೆಚ್ಚು ಗಮನವನ್ನು ಕೊಡಬೇಕು. ಆಯಾ ವಯೋಮಾನಕ್ಕನುಗುಣವಾಗಿ ಯಾವ ರೀತಿ ಮಕ್ಕಳು ನಡ್ಕೊಳ್ತಾ ಇದ್ದಾರೆ ಅಂತಕ್ಕಂತಹದ್ರ ಬಗ್ಗೆ ಹೆಚ್ಚು ಗಮನವನ್ನು ಕೊಡಿ. ನಿಮ್ಮ ಉದ್ಯೋಗ ಮತ್ತು ನಿಮ್ಮ ವೈಯಕ್ತಿಕವಾದಂತಹ ಕೆಲವು ವಿಚಾರಗಳ ಬದಲಾವಣೆ, ಇದನ್ನ ಮೇಲಧಿಕಾರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ನಂತರದಲ್ಲಿ ನಿರ್ಧಾರವನ್ನು ಮಾಡಿ. ಅವರ ಆದೇಶ, ಅವರ ಮಾರ್ಗದರ್ಶನ ಯಾವ ರೀತಿಯಲ್ಲಿ ನಿಮಗೆ ಸಿಕ್ಕುತ್ತೋ ಹಾಗೆ ನೀವು ಮಾರ್ಪಾಟನ್ನು ಮಾಡಿಕೊಂಡು ಮುಂದುವರಿತಕ್ಕಂಥದ್ದು ಒಳ್ಳೆಯದಾಗಿರುತ್ತೆ. ಚಂಡಿಕಾ ದುರ್ಗಾ ಪರಮೇಶ್ವರಿಯನ್ನು ಪ್ರಾರ್ಥನೆ ಮಾಡಿ. ಅನುಕೂಲ ಇರತಕ್ಕಂಥವರು ಚಂಡಿಕಾ ಪಾರಾಯಣವನ್ನು ಮಾಡಿಸಿ. ಶುಭವಾಗಿ. ತುಲಾರಾಶಿ ವಿದ್ಯಾರ್ಥಿಗಳಿಗೆ ಅಶುಭ ಅಂತಕ್ಕಂತಹ ದಿವಸ. ನೌಕರರಿಗೆ ಶುಭ ಫಲಗಳು ಸಿಕ್ಕುತ್ತೆ. ವಿದ್ಯಾರ್ಥಿಗಳು ಮನಸ್ಸನ್ನ ಕೇಂದ್ರೀಕರಣ ಮಾಡೋಕ್ಕಾಗದಲ್ಲೇ ನಿಮ್ಮ ಓದಿನಲ್ಲಿ ಹಿನ್ನಡೆಯನ್ನ ಅನುಭವಿಸಬೇಕಾಗತ್ತೆ. ಅದರ ಫಲಿತಾಂಶ ನಿಮಗೆ ಬಹಳ ಕೆಟ್ಟದಾಗಿ ಸಿಗ್ತಕ್ಕಂಥದ್ದಾಗತ್ತೆ. ನೌಕರಿಯಲ್ಲಿರ್ತಕ್ಕಂತಹ ಸ್ತ್ರೀಯರಿಗೆ ವಿಶೇಷವಾದಂತಹ ಸ್ಥಾನಮಾನಗಳು, ಗೌರವ ಲಾಭವಾಗ್ತಕ್ಕಂತಹ ದಿವಸವಾಗಿದೆ. ಕುಟುಂಬದಲ್ಲೂ ಕೂಡ ಪ್ರಗತಿಯನ್ನ ಕಾಣ್ತೀರಿ ಅಂತಕ್ಕಂತಹದ್ದು. ವಿಶೇಷ ವ್ಯಕ್ತಿಗಳ ಸಹಕಾರ, ಸಹಾಯ, ಅವರ ಮಾರ್ಗದರ್ಶನ, ಅವರ ಬೆಂಬಲ, ಅವರಿಂದ ಧೈರ್ಯ ಭರವಸೆಯ ಮಾತು, ಇದರಲ್ಲಿ ಯಾವುದು ಬೇಕಾದರೂ ಆಗ್ಬೋದು, ನಿಮಗೆ ಸಿಕ್ಕುವಂತಹ ಸಾಧ್ಯತೆಗಳಿದೆ. ಆತ್ಮೀಯರಿಂದ ಸುಖ ಸಂತೋಷ ಸಿಕ್ಕುವಂತಹ ದಿವಸ ಇದಾಗಿದೆ. ಹಿನ್ನಡೆಯಾದಂತಹ ವಿದ್ಯಾರ್ಥಿಗಳು ಮುಂದಿನ ವಿದ್ಯಾಭ್ಯಾಸಕ್ಕೆ ಮಗ್ನರಾದರೆ ಬಹಳ ಒಳ್ಳೆಯದು. ಏನೋ ಕಾರಣಾಂತರಗಳಿಂದ ಅಥವಾ ಮನಸ್ಸಿಲ್ಲದೆ ಕಡಿಮೆ ಅಂಕಗಳನ್ನು ಗಳಿಸಿ ವಿದ್ಯಾಕ್ಷೇತ್ರದಲ್ಲಿ ಹಿನ್ನಡೆಯನ್ನು ಹೊಂದಿರತಕ್ಕಂತಹ ವಿದ್ಯಾರ್ಥಿಗಳು ಹೆಚ್ಚಿನ ವಿದ್ಯಾಭ್ಯಾಸವನ್ನು ಮಾಡಲೇಬೇಕು ಅನ್ನುವಂತಹ ಹಠಕ್ಕೆ ಬಿದ್ದು ವಿದ್ಯಾ ವಿಚಾರದಲ್ಲಿ ಅಭ್ಯಾಸದಲ್ಲಿ ಮಗ್ನರಾಗ್ತಕ್ಕಂಥದ್ದು ಒಳ್ಳೆಯದು ಅಂತಕ್ಕಂತಹ ಸಾತ್ವಿಕ ಸಲಹೆ ಇದು. ಕಟ್ಟಡ ಸಾಮಗ್ರಿಗಳನ್ನು ಸಾಗಣೆ ಮಾಡ್ತಕ್ಕಂಥವ್ರಿಗೆ, ಚಾಲಕರಿಗೆ ವಿಶೇಷವಾಗಿ ಲಾಭ ಸಿಕ್ಕುವಂತಹ ದಿವಸ ಇದು. ಲಲಿತಾ ಪರಮೇಶ್ವರಿಯನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಶುಭವಾಗಿ. ವೃಶ್ಚಿಕ ರಾಶಿ, ಮಾನಸಿಕವಾಗಿ ದೈಹಿಕವಾಗಿ ಹೆಚ್ಚು ಆನಂದದಿಂದ ಇರ್ತೀರಿ. ಬಹಳ ಖುಷಿಯನ್ನ ನೋಡ್ತಕ್ಕಂತಹ ದಿವಸ. ಅಧಿಕಾರ, ಪ್ರೋತ್ಸಾಹ ಎಲ್ಲವೂ ಕೂಡ ಸಿಕ್ಕೋದ್ರಿಂದ ಮನಸ್ಸಿಗೆ ಒಂದಷ್ಟು ಲೌಕಿಕವಾದಂತಹ ಆನಂದವೂ ಕೂಡ ನಿಮಗೆ ಹೆಚ್ಚಾಗುವಂಥದ್ದಿದೆ. ನೌಕರಿಯಲ್ಲಿ ಉತ್ತಮವಾದಂತಹ ಪದವಿಯನ್ನು ಪಡೆಯೋದಕ್ಕೆ ಅವಕಾಶಗಳು ಸಿಕ್ಕತ್ತೆ. ಬರಹಗಾರರಿಗೆ, ಸಂಶೋಧಕರಿಗೆ ಸಿಹಿ ಸುದ್ದಿ ಸಿಕ್ಕುವಂತಹದ್ದು. ಚಿತ್ರೀಕರಣ ಮಾಡ್ತಕ್ಕಂತಹ ವ್ಯಕ್ತಿಗಳಿಗೆ ಲಾಭವಾಗ್ತಕ್ಕಂತಹ ದಿವಸ. ಫೋಟೋಗ್ರಫಿ ಅಂತ ಏನು ಹೇಳ್ತೀವಿ ಅದರಲ್ಲಿ ಹೆಚ್ಚು ಪರಿಶ್ರಮ ಇರತಕ್ಕಂಥವರಿಗೆ ಅನುಕೂಲವಾಗ್ತಕ್ಕಂಥದ್ದು. ಉಪಕರಣಗಳು ನಷ್ಟವಾಗೋದ್ರಿಂದ ಸ್ವಲ್ಪ ನಷ್ಟವನ್ನು ತುಂಬಬೇಕಾಗತ್ತೆ. ಅಂದರೆ ನಿಮ್ಮ ಬೇಜವಾಬ್ದಾರಿಯಿಂದ ಆಗ್ತಕ್ಕಂಥದ್ದು. ಅಲ್ಲಿ ಜವಾಬ್ದಾರಿಯುತವಾಗಿ ನಡ್ಕೊಂಡ್ರೆ, ಎಚ್ಚರಿಕೆಯಿಂದ ಇದ್ದರೆ ನಿಮಗೆ ಯಾವುದೇ ರೀತಿಯ ನಷ್ಟಗಳು ಸಂಭವಿಸೋದಕ್ಕೆ ಅವಕಾಶಗಳು ಇಲ್ಲ ಅಂತ ಹೇಳಿ ಹೇಳಬೇಕು. ಸರ್ಕಾರಿ ಗುತ್ತಿಗೆಗಳು ಹೇರಳವಾಗಿ ಸಿಕ್ಕಬಹುದು. ಖಾಸಗಿ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆಯಾಗ್ತಕ್ಕಂಥದ್ದು. ಕುಲದೇವರನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ, ಕುಲದೇವತಾ ಹೋಮವನ್ನು ಮಾಡಿ ಶುಭವಾಗಿ. ಧನುರ್ರಾಶಿ, ಬ್ಯಾಂಕ್ಗಳಲ್ಲಿ, ಫಿನಾನ್ಸ್ಗಳಲ್ಲಿ ಹಾಗೆ ಬಡ್ಡಿ ವ್ಯವಹಾರಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿರ್ತಕ್ಕಂಥವ್ರಿಗೆ ತುಂಬ ಕಿರಿಕಿರಿಯಾಗ್ತಕ್ಕಂತಹ ದಿವಸ ಇದು. ವ್ಯವಹಾರದಲ್ಲಿ ಅಷ್ಟು ಬೇಸರ ಬರತಕ್ಕಂತಹ ಸಮಯ ಇವತ್ತು ಅಂತ ಹೇಳಿ ಹೇಳಬೇಕು. ಹಣ ಮತ್ತು ವ್ಯಾವಹಾರಿಕವಾದಂತಹ ಲೆಕ್ಕಾಚಾರಗಳು ಪರಿಪೂರ್ಣವಾಗಿ ಮುಗಿದಲೇ ಒದ್ದಾಡಬೇಕಾದಂತಹ ಪರಿಸ್ಥಿತಿ. ಯಾವುದಕ್ಕೂ ಲೆಕ್ಕ ಸರಿಯಾಗಿ ಸಿಗ್ತಾ ಇಲ್ಲ. ಹಣಕಾಸಿನ ವಿಚಾರದಲ್ಲಿ ಗೊಂದಲವಾಗಿಬಿಟ್ಟಿದೆ. ಅದನ್ನು ಸರಿಪಡಿಸ್ಕೊಳ್ಳೇಬೇಕಾದಂತಹ ಅನಿವಾರ್ಯತೆ ಇದೆ. ಹೀಗೆಲ್ಲ ಒದ್ದಾಟವನ್ನು ಮಾಡಬೇಕಾಗತ್ತೆ. ಆದರೆ ಯಾವುದೇ ಕಾರಣಕ್ಕೂ ಕೂಡ ಕೆಲಸವನ್ನು ನಾಳೆಗೆ ಮುಂದೂಡಬಾರ್ದು.
ನಾಳೆ ನೋಡೋಣ ಅನ್ನುವಂಥದ್ದು ಇಲ್ಲವೇ ಇಲ್ಲ. ಅದು ಇನ್ನಷ್ಟು ಗೊಂದಲಕ್ಕೆ ಮತ್ತೆ ಕಾರಣವಾಗ್ತಕ್ಕಂಥದ್ದಾಗತ್ತೆ. ಪರೀಕ್ಷಾ ಸ್ಪರ್ಧಿಗಳಿಗೆ ಶುಭವಾದಂತಹ ದಿವಸ. ದೂರ ದೂರಿಗೆ ಪ್ರಯಾಣ ಮಾಡೋದಕ್ಕೆ ಈ ದಿವಸ ಒಂದಷ್ಟು ಪ್ಲಾನ್ಗಳನ್ನು ಮಾಡಬಹುದು ಅನ್ನುವಂತಹ ಸೂಚನೆ. ಎಲೆಕ್ಟ್ರಿಕಲ್ ಮತ್ತು ವಾಹನ ರಿಪೇರಿ ಮಾಡ್ತಕ್ಕಂಥವರಿಗೆ ಧನಲಾಭ ಹೆಚ್ಚಾಗುವಂತಹ ಸಾಧ್ಯತೆ, ಆ ಸೂಚನೆಗಳಿದೆ. ನಿಮ್ಮ ಶಕ್ತಿಯನ್ನು ಮೀರಿ, ನಿಮ್ಮ ನಿರೀಕ್ಷೆಯನ್ನು ಮೀರಿ ಈ ದಿವಸ ನೀವು ಗಳಿಸ್ತೀರಿ ಅಂತಕ್ಕಂಥದ್ದು. ಗುರು ದತ್ತಾತ್ರೇಯರನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ. ಮಕರ ರಾಶಿ, ಒಡ ಹುಟ್ಟದಂಥವರಿಗೆ ಸಹಾಯ ಮಾಡುವಂತಹ ಯೋಗ ನಿಮ್ಮದಾಗುವಂಥದ್ದು. ಅಣ್ಣ, ತಮ್ಮ, ಅಕ್ಕ, ತಂಗಿ ಅಥವಾ ಕುಟುಂಬದಲ್ಲಿ ಹತ್ತಿರದ ಬಂಧುಗಳು ಯಾರಿದ್ದಾರೆ ಅವರಿಗೆ ಒಂದಷ್ಟು ಸಹಾಯವನ್ನು ಮಾಡ್ತಕ್ಕಂತಹ ಯೋಗ. ಹಣ ನಿರ್ವಹಣೆಯನ್ನು ನೀವು ತುಂಬ ಚೆನ್ನಾಗಿ ಮಾಡ್ತೀರಿ, ಅದರಿಂದ ನಿಮಗೆ ಶುಭ ಫಲ ಅಂತಕ್ಕಂಥದ್ದು ಇದ್ದೇ ಇದೆ. ಅವಿವಾಹಿತರಿಗೆ ಶುಭ ಸುದ್ದಿ, ಏನೋ ಒಂದು ರೀತಿಯಲ್ಲಿ ಜೀವನವನ್ನು ಮಾಡಬಹುದು, ಆಶಾದಾಯಕವಾಗಿರಬಹುದು ಅಂತಕ್ಕಂತಹ ಮನಸ್ಥಿತಿಯನ್ನು ತಲುಪ್ತೀರಿ ಅಂತ ಅರ್ಥ. ಪಶುಸಂಗೋಪನೆಯನ್ನು ಮಾಡ್ತಕ್ಕಂಥವ್ರಿಗೆ ಉತ್ತಮವಾದಂತಹ ದಿವಸ ಇದು. ಹಣವನ್ನು ಮಿತವಾಗಿ ಖರ್ಚು ಮಾಡಿ, ವಿಶೇಷವಾಗಿ ಯಾವುದಕ್ಕೆ ಅಗತ್ಯ ಇದೆಯೋ ಅಂಥದ್ದಕ್ಕೆ ಹಣವನ್ನು ಉಪಯೋಗ ಮಾಡಿಕೊಳ್ಳಿ. ಭೂ ವ್ಯವಹಾರದಲ್ಲಿ ಲಾಭ ಇದೆ. ಹಳೇ ಹೂಡಿಕೆಯ ಬಗ್ಗೆ ಹೆಚ್ಚು ಚಿಂತನೆಯನ್ನು ಮಾಡಿದರೆ ಅದು ಅನುಕೂಲವಾಗುತ್ತೆ. ಯಾವ ಕ್ಷಣದಲ್ಲಿ ಆ ಹೂಡಿಕೆಯನ್ನು ತೆಗಿಬೇಕು, ಹೇಗೆ ಬಳಸ್ಕೊಳ್ಬೇಕು, ಇದರ ಬಗ್ಗೆ ಎಲ್ಲ ಹೆಚ್ಚು ಆಲೋಚನೆಗಳಿರಬೇಕು. ಕಾರ್ಯದೊತ್ತಡವನ್ನು ಬದಿಗಿಟ್ಟುಬಿಟ್ಟು ಆನಂದವಾಗಿರ್ತೀರಿ. ಯಾವುದರ ಬಗ್ಗೆನೂ ಅಷ್ಟು ಗಮನ ಹೋಗದೇ ಇರತಕ್ಕಂಥದ್ದು. ತಾಯಿಯವರ ಆರೋಗ್ಯದಲ್ಲಿ ವ್ಯತ್ಯಾಸ ಕಾಣಬಹುದು, ಸ್ವಲ್ಪ ಜಾಗ್ರತೆಯಿಂದ ಇರಿ. ಗಾಯತ್ರಿ ದೇವಿಯನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ. ಕುಂಭರಾಶಿ, ಆರ್ಥಿಕವಾಗಿ ತುಂಬ ಸಮಸ್ಯೆಗಳನ್ನು ಎದುರಿಸಬೇಕಾದಂತಹ ದಿವಸವಾಗತ್ತೆ. ಹಣದ ಮುಗ್ಗಟ್ಟು ನಿಮಗೆ ತೊಂದರೆಯನ್ನ ಮಾಡ್ತಕ್ಕಂಥದ್ದಾಗತ್ತೆ. ಬರಬೇಕಾದಂತಹ ಹಣ ಸಕಾಲದಲ್ಲಿ ಕೈ ಸೇರದಲ್ಲೇ ನಿಮಗೆ ತೊಂದರೆಯಾಗ್ತಕ್ಕಂಥದ್ದು. ಅನಿಲ ವ್ಯಾಪಾರಿಗಳಿಗೆ ಸ್ವಲ್ಪ ಮಟ್ಟಿಗೆ ನಷ್ಟದ ಸೂಚನೆ ಇರುವಂಥದ್ದಿದೆ. ಮೇಲಧಿಕಾರಿಗಳಿಂದ ನಿಮಗೆ ಸಿಗ್ತಕ್ಕಂತಹ ಮಾರ್ಗದರ್ಶನವೂ ಕೂಡ ನಷ್ಟಕ್ಕೆ ಕಾರಣವಾಗುತ್ತೆ. ದೊಡ್ಡವರು ಏನೋ ಹೇಳ್ತಾರೆ, ಅದನ್ನು ಅನಿವಾರ್ಯ ಮಾಡಲೇಬೇಕಾಗತ್ತೆ. ಆ ಮಾತನ್ನು ಕೇಳಿದ್ರಿಂದ ನಷ್ಟವಾಗುತ್ತೆ. ಹಾಗಂತ ಕೇಳದೇ ಇರೋದಕ್ಕೂ ಅವಕಾಶ ಇಲ್ಲ. ಈ ರೀತಿಯ ಸಂಕಷ್ಟದಲ್ಲಿ ಇರ್ತೀರಿ ಅಂತ ಅರ್ಥ. ಮನಸ್ಸನ್ನ ಬಹಳ ಸ್ಥಿಮಿತವಾಗಿ ಇಟ್ಟುಕೊಳ್ಬೇಕಾದಂತಹ ಅನಿವಾರ್ಯತೆ, ಅಗತ್ಯತೆ ನಿಮಗೆ ಇರುವಂಥದ್ದಾಗತ್ತೆ. ಮುಂದಿನ ದಿನದಲ್ಲಿ ಲಾಭದ ಸೂಚನೆಗಳಿದೆ. ಆ ಆಶೋತ್ತರವನ್ನು ಇಟ್ಟುಕೊಂಡು ನೀವು ಈ ದಿವಸ ನಷ್ಟವನ್ನ ಅನುಭವಿಸಿದ್ರೂ ಕೂಡ, ಬೇಸರವಾದರೂ ಕೂಡ ಸುಮ್ಮನಿರಬೇಕಾದಂಥದ್ದು. ಇವತ್ತಿನ ನಷ್ಟದಿಂದ ಮುಂದಿನ ವ್ಯಾವಹಾರಿಕವಾದಂತಹ ಲಾಭಕ್ಕೆ ಅವಕಾಶ ಇದೆ ಅಂತಕ್ಕಂತಹ ಮಾತನ್ನಷ್ಟೇ ನೀವು ನಂಬೇಕಾದಂತಹದ್ದು. ಕೆಲಸದ ಬದಲಾವಣೆಯನ್ನು ಮಾಡಿಕೊಳ್ಳೋದ್ರಿಂದ ತಾತ್ಕಾಲಿಕವಾದಂತಹ ತೀರ್ಮಾನ ಮುಂದಕ್ಕೆ ಹೋಗಲಿ, ಅಂದರೆ ಯಾವುದೇ ಬದಲಾವಣೆಯನ್ನು ಬೇಡ ಅಂತ ಹೇಳಿ ಹೇಳುವಾಗಿರಬೇಕು. ಕೆಲಸದಲ್ಲಿ ಒಂದಷ್ಟು ವ್ಯತ್ಯಾಸಗಳನ್ನು ಮಾಡ್ಕೊಳ್ತೀರಿ, ಅದೂ ಕೂಡ ಬೇಡ ಅಂತ ಅರ್ಥ.
ಶನಿ ಶಾಂತಿಯನ್ನ, ಶನಿ ಪ್ರಾರ್ಥನೆಯನ್ನ ಮಾಡಿ ಶುಭವಾಗಿ. ಕೊನೆಯದಾಗಿ ಮೀನರಾಶಿ. ಆತ್ಮವಿಶ್ವಾಸದ ಕೊರತೆ ಹೆಚ್ಚಾಗಿ ಕಾಡುವಂಥದ್ದಿರುತ್ತೆ. ಅನುಮಾನಾಸ್ಪದವಾದಂತಹ ಯಾವ ಕೆಲಸಗಳನ್ನು ಕೂಡ ಮಾಡಬೇಡಿ, ಅದು ನಿಮಗೆ ಶೋಭೆ ತರೋದಿಲ್ಲ. ಸುಮ್ಮನೆ ಮರ್ಯಾದೆ ಹೋಗುತ್ತೆ ಅಷ್ಟೇ ಹೊರತು ಏನೂ ಅನುಕೂಲ ಇಲ್ಲ. ಅದರಿಂದ ನಿಮಗೆ ತೊಂದರೆಗಳೇ ಹೆಚ್ಚು ಅಂತ ಅರ್ಥ. ಕೃಷಿ ಕಾರ್ಮಿಕರಿಗೆ ಆದಾಯ ಹೆಚ್ಚಾಗುವಂಥದ್ದು. ಮಾಡಬೇಕಾದಂತಹ ಕೆಲಸಗಳೇನಿದೆ ಅದನ್ನು ತುಂಬ ರಹಸ್ಯವಾಗಿಡಿ. ಎಲ್ಲರಿಗೂ ಕೂಡ ಹೇಳ್ಕೊಂಬರುವಂಥದ್ದು ಅಷ್ಟು ಒಳ್ಳೆಯದಲ್ಲ ಅಂತ ಅರ್ಥ. ಮಾತು ಮಿತವಾಗಿದ್ದರೆ ತುಂಬ ಒಳ್ಳೆಯದಾಗತ್ತೆ. ಮಾತನ್ನು ಆಲೋಚನೆ ಮಾಡಿ ಬಹಳ ನಿಧಾನವಾಗಿ ಒಂದು ತರ್ಕಬದ್ಧವಾಗಿ ಮಾತನ್ನು ಆಡ್ತಕ್ಕಂಥದ್ದು ಒಳ್ಳೆಯದು. ಕೂಲಿ ಕಾರ್ಮಿಕರಿಗೆ ಸಂಬಳ ಹೆಚ್ಚಾಗ್ತಕ್ಕಂತಹ ದಿವಸವಾಗುತ್ತೆ. ಸಹೋದರ ಸಹೋದರಿ ವರ್ಗದಲ್ಲಿ, ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರ ಮಧ್ಯದಲ್ಲಿ ಒಂದಷ್ಟು ಸಣ್ಣ ಪುಟ್ಟ ವಿಚಾರಗಳಿಗೆ ಅನರ್ಥ ಮಾಡ್ಕೊಳ್ತೀರಿ, ಜಗಳ ಮಾಡ್ಕೊಳ್ತೀರಿ. ನಿಧಾನವಾಗಿ ಕೂತು ಆಲೋಚನೆ ಮಾಡಿದಾಗ ಈ ಜಗಳ ಬೇಕಿತ್ತಾ ಅಂತ ಹೇಳಿ ನಿಮಗೆ ನೀವೇ ಪ್ರಶ್ನೆಯನ್ನು ಮಾಡಿಕೊಳ್ಳುವ ಹಾಗೆ ಆಗುವಂಥದ್ದು. ಮನೋರಂಜನೆಗೋಸ್ಕರವಾಗಿ ಹಣವನ್ನು ವ್ಯಯ ಮಾಡ್ತೀರಿ. ಮಧುಮತೀ ದೇವಿಯನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ.